Welcome to G seven friends. ನನಗೆ ಎರಡು ಜೊತೆ ಬಳೆ ಆರ್ಡರ್ ಬಂದಿದೆ, ಅದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತ ಹೇಳಿ ವಿಡಿಯೋ ಮಾಡ್ತೇನೆ. ಒಂದು ಜೊತೆ ಬಳೆ ಆರ್ಡರ್ ಬಂದಿದೆ ನಂದಗುಡಿಯಿಂದ, ಆ, ಮಂಜುಳಾ ಮೇಡಮ್ ಅಂತ ಹೇಳ್ಬಿಟ್ಟು. ಅವರು ನಮ್ಮೂರಿಂದ ಒಂದು ಮೂವತ್ತು ಕಿಲೋಮೀಟರ್ ಅಷ್ಟೇ ದೂರ. ಅವರೊಂದು ಆರ್ಡರ್ ಮಾಡಿ. ಮತ್ತೆ ಕೆ ಆರ್ ಪುರದಿಂದ ಮತ್ತೆ ಚಂದ್ರಕಾಂತ್ ಅಂತ ಹೇಳ್ಬಿಟ್ಟು ಅವರೊಬ್ರು ಹೊಸ ಕಸ್ಟಮರು. ಅವ್ರು ಬಂದು ಒಂದು ಬ್ರೇಸ್ಲೆಟ್ ಒಂದು ಮತ್ತೆ ಒಂದು ಬ- ಜೊತೆ ಬಳೆ ಆರ್ಡರ್ ಮಾಡಿದ್ದಾರೆ. ಮತ್ತೆ ಇನ್ನೂ ಸ್ವಲ್ಪ ಬೆಳ್ಳಿದ ಆರ್ಡರ್ ಇದೆ, ಅದ್ರ ಬಗ್ಗೆ ಏನು ಹೇಳ್ಬೇಕಾಗಿಲ್ಲ, ಯಾಕಂದ್ರೆ ಇದಕ್ಕೆ ಮೊದಲು ಕೂಡ ಮಾಡಿದ್ದೇನೆ ಅದನ್ನು. ಏನಿಲ್ಲ, ಒಂದು ಬೋಲ್ ಇದೆ, ಒಂದು ಗಣೇಶ ಲಕ್ಷ್ಮಿ ಇದೇನೋ ಇದು ವಿಗ್ರಹಗಳಿದೆ ಅಷ್ಟೇ, ಅದೇನು ತೋರಿಸ್ತಿಲ್ಲ ಈಗ. ಆ, ಇವಾಗ ನಿಮ್ಗೆ ಸದ್ಯಕ್ಕೆ ಬಳೆ ಮತ್ತೆ ಬ್ರೇಸ್ಲೆಟ್ ಮಾತ್ರ ತೋರಿಸ್ತೀನಿ, ಅದ್ರ ಡೀಟೇಲ್ ಹೇಳ್ತೀನಿ. ಬಳೆ ಬಂದ್ಬಿಟ್ಟು ಒಂದ್ ಜೊತೆ ಬಂದು ಮೂವತ್ತು ಗ್ರಾಮ್ ತೂಕ ಇದೆ, ಇನ್ನೊಂದು ಬಂದು ಮೂವತ್ತೈದು ಗ್ರಾಮ್ ಮೂವತ್ತಾರು ಗ್ರಾಮ್ ಅಷ್ಟು ತೂಕ ಆಗಿದೆ. ಬ್ರೇಸ್ಲೆಟ್ ಬಂದು ಇಪ್ಪತ್ತೈದು ಗ್ರಾಮ್ ಇದೆ. ಅದನ್ನು ನಾನು ತೋರಿಸ್ತೀನಿ. ನಿಮ್ಗೆ ಏನಾದ್ರು ಬೇಕಿದ್ರೆ ಬಂದು ಜಿ ಸೆವೆನ್ ಅಲ್ಲಿ ಆರ್ಡರ್ ಮಾಡಿ. ಮೊದಲೇ ಹೇಳ್ತೀನಿ, ಮೊದಲೇ ಯಾವುದೇ ಕಾರಣಕ್ಕೂ ಸಾಲ ಕೊಡಲ್ಲ, ಫುಲ್ ಅಮೌಂಟ್ ಮೊದಲೇ ಕೊಡಬೇಕಾಗುತ್ತೆ. ಯಾಕಂದ್ರೆ ರೇಟ್ಗಳು ನೋಡ್ತಿದ್ರಲ್ಲ, ತುಂಬ ಡಿಫ್ರೆನ್ಸ್ ಆಗ್ತಿದೆ. ಹಂಗಾಗಿ ನೀವು ಮೊದಲೇ ಫುಲ್ ಅಮೌಂಟ್ ಕೊಡಬೇಕಾಗುತ್ತೆ. ಮತ್ತೆ ಇನ್ನೊಂದಂದ್ರೆ ತುಂಬ ಜನ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ತಗೋಬೇಕು ಅಂತ ಹೇಳ್ಬಿಟ್ಟು ತುಂಬ ಜನ ಆ, ಕೇಳ್ತಾರೆ, ರೇಟ್ ಕೇಳ್ತಾರೆ. ಕೇಳಿದ ಒಂದು ಹತ್ತು ನಿಮಿಷ ಕೂಡ ಮತ್ತೆ ಆ ರೇಟ್ ಇರ್ತಿರ್ಲಿಲ್ಲ. ಆದರೆ ಜಾಸ್ತಿ ಆದ್ರೂ ಆಗಿರುತ್ತೆ, ಇಲ್ಲ ಕಡಿಮೆ ಆದ್ರೂ ಆಗಿರುತ್ತೆ. ಇದರಿಂದ ತುಂಬ ತೊಂದರೆ ಆಗ್ತದೆ. ನಾನು ಹೇಳೋದಂದ್ರೆ ನೀವು ರೇಟ್ ನೋಡ್ಬೇಕಂದ್ರೆ ಗೂಗಲಲ್ಲಿ ಮಾತ್ರ ರೇಟ್ ನೋಡಬೇಡಿ. ಫೋನ್ಪೇಯಲ್ಲಿ ಬೈ ಗೋಲ್ಡ್ ಅಂತ ಬರುತ್ತೆ, ಅದರಲ್ಲಿ ನೋಡಿ ನಿಮಗೆ ರೇಟು ಪರ್ಫೆಕ್ಟಾಗಿ ಕಾಣಿಸುತ್ತೆ. ಆ, ಮತ್ತೆ ಇನ್ನೊಂದು ಏನಂದ್ರೆ ತುಂಬ ಜನ ಕೇಳೋದಂದ್ರೆ ಗೂಗಲಲ್ಲಿ ರೇಟ್ ತುಂಬ ಕಡಿಮೆ ಇದೆ, ನೀವು ಯಾಕೆ ಜಾಸ್ತಿ ಹೇಳ್ತೀರಾ ಅಂತ ಹೇಳಿ ತುಂಬ ಜನ ಕೇಳ್ತಿರ್ತಾರೆ. ಆ, ನೀವು ಅದ್ರ ಬಗ್ಗೆ ತಿಳ್ಕೊಬೇಕಂದ್ರೆ ನಮ್ಗೆ ಡೈರೆಕ್ಟಾಗಿ ಕಾಲ್ ಮಾಡಿ, ನಾನು ಹೇಳ್ತೀನಿ. ಅಂದರೆ ನೀವು ನೆಸಿಟಿ ಇದ್ರೆ ಚಿನ್ನ ತೊಗೋಬೇಕಂದ್ರೆ ಮಾತ್ರನೇ ಕಾಲ್ ಮಾಡಿ, ಸುಮ್ಮನೆ ಎಂಕ್ವೈರಿ ಮಾಡಬೇಕು ಅಂತೇಳಿ ಕಾಲ್ ಮಾಡಬೇಡಿ. ನಿಮ್ಮ ಚಿನ್ನ ನೆಸಿಟಿ ಇದೆ, ನಿಮ್ಮ ಹತ್ರ ಅಮೌಂಟ್ ಇದೆ ಅಂದರೆ ಮಾತ್ರನೇ ಕಾಲ್ ಮಾಡಿ, ಅದ್ರ ಬಗ್ಗೆ ಡೀಟೇಲ್ ಹೇಳ್ತೀನಿ. ಚಿನ್ನ ಬೇಕು ಅಂದರೆ ಮಾತ್ರ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡು. ಮತ್ತು ಏನೇ ಜ್ಯುವೆಲ್ರಿ ಬೇಕಿದ್ರು ಕೂಡ ನಮ್ಗೆ ಜಿ ಸೆವೆನಲ್ಲಿ ಬಂದು ಆರ್ಡರ್ ಮಾಡಿ. ನಮ್ಮ ಅಂಗಡಿ ಬಂದು ಚಿಂತಾಮಣಿಯಲ್ಲಿ ಒಂದಿದೆ, ಕೆ ಆರ್ ಪುರದಲ್ಲಿ ಒಂದಿದೆ. ನಿಮ್ಗೆ ಎಲ್ಲಿ ಕ ಎಲ್ಲಿ ಬೇಕೋ ಅಲ್ಲಿ ಬಂದು ಆರ್ಡರ್ ಮಾಡ್ಬೋದು, ಡೆಲಿವರಿ ತೊಗೋಬೋದು. ಇವಾಗ ಸದ್ಯಕ್ಕೆ ನಾನು ತೋರಿಸ್ತೀನಿ ನೋಡಿ, ತುಂಬ ಚೆನ್ನಾಗಿದೆ ಬಳೆಗಳು ಮತ್ತು ಬ್ರೇಸ್ಲೆಟು. ಬ್ರೇಸ್ಲೆಟ್ ಬಂದು ಇದು ಅದು ಇಪ್ಪತ್ತೈದು ಗ್ರಾಮ್ ಹೇಳಿದ್ದಾರೆ ಕಸ್ಟಮರ್. ಇಪ್ಪತ್ತೈದಲ್ಲ, ಇದು ಹತ್ತೈದು ಹದಿನೈದು ಗ್ರಾಮ್ ಕೂಡ ಮಾಡ್ಬೋದಿತ್ತು, ಚೆನ್ನಾಗೇ ಬರ್ತಿತ್ತು. ಕಸ್ಟಮರ್ ಅಂದರೆ ಇಲ್ಲ, ಇಪ್ಪತ್ತೈದು ಗ್ರಾಮ್ ಇರಲಿ ಮಂಜೂರಿ ಅಂತ ಹೇಳಿ ಹೇಳಿದ್ರು. ಅದಕ್ಕೋಸ್ಕರ ಅದನ್ನು ಇಪ್ಪತ್ತೈದು ಗ್ರಾಮಲ್ಲೇ ಮಾಡಿದ್ದೀವಿ. ಹಾಂ, ಬಳೆಗಳು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ನಿಮಗೆ ಬೇಕಿದ್ರೆ ನೋಡಿ, ಇದನ್ನು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡಿಲ್ಲಿ, ನಿಮ್ಗೆ ಕೂಡ ಆ ಥರ ಮಾಡಿಕೊಡೋಣ. ಹ್ಞೂ ಓಕೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ ತಪ್ಪದೆ. ಹ್ಞೂ ಅಷ್ಟೇ, ಏನಿಲ್ಲ. ವೀಡಿಯೋದಲ್ಲಿ ದೊಡ್ಡದಾಗಿ ಹೇಳಲಿಕ್ಕೆ ಏನಿಲ್ಲ, ಎಲ್ಲ ಮಾಡಿರೋ ಜುಡೋನಿ ಎಲ್ಲ ನೋಡಿರೋದೇ ಇರುತ್ತೆ. ಹಾಗಾಗಿ ಜಾಸ್ತಿ ಏನು ಹೇಳಕ್ಕೆ ಹೋಗ್ತಿಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್, ಅದು ಮರೀದೆ. ಹ್ಞೂ ಹೊಸ ಹೊಸ ವಿಡಿಯೋ ಏನಾದ್ರು ಮಾಡಿದ್ರೆ ನಿಮ್ಗೆ ಹೇಳ್ತಿರ್ತೀನಿ. ಓಕೆ, ಬಾಯ್. ಮತ್ತು ಇವತ್ತು ರೇಟ್ ಬಂದುಬಿಟ್ಟು twenty four carat gold rate ಬಂದು ಹದಿನೈದು ಸಾವಿರದ ಎಂಟುನೂರು ರೂಪಾಯಿ ಇದೆ. ಮತ್ತು ನೈನ್ ಒನ್ ಸಿಕ್ಸ್ ಬಂದು ಹದಿನಾಲ್ಕು ಸಾವಿರದ ಇನ್ನೂರು ಮುನ್ನೂರು ಆ ಥರ ಡಿಫ್ರೆನ್ಸ್ ಆಗ್ತಾನೆ ಇರುತ್ತೆ. ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡಿ. ನಿಮ್ಗೆ ಬೇಕು ಅಂದಾಗ ಮಾತ್ರ ಸುಮ್ಮನೆ ಕ್ವಶನ್ಗಳು ಮಾಡಿದ್ರೆ ಚಿನ್ನನ ತೊಗೊಂಡ್ಬಿಡಿ, ಜ್ಯುವೆಲ್ರಿ ಮಾಡಿಸ್ಬೇಡಿ. ಯೋಚನೆ ಮಾಡ್ತಿದ್ರೆ ಚಿನ್ನದ ರೇಟ್ ಕಡಿಮೆ ಆಗುತ್ತೆ, ಜಾಸ್ತಿ ಆಗುತ್ತೆ, ಯಾರ ಮಾತು ಕೇಳಬೇಡಿ. ನಿಮ್ಮ ಹತ್ರ ದುಡ್ಡಿದೆ ಅಂದರೆ ಜ್ಯುವೆಲ್ರಿ ಮಾಡಿಸಿ ಇಟ್ಕೊಳ್ತಾರೆ ಅಷ್ಟೇ ನಾನು ಹೇಳೋದು. ಹ್ಞೂ ಓಕೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಬಾಯ್.
আমাকে না বললে আমি কি করে বলবো? তুমি বুঝতে পারছো না কি করছো?